ಹಾಂ, ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ಸ್ವಾಗತ. ನಮ್ಮ ದೈವ ಚಾನಲ್ಗೆ ಸ್ವಾಗತವನ್ನು ಬಯಸ್ತಾ, ಆತ್ಮೀಯ ಮಿತ್ರರೇ, ಇವತ್ತಿನ ಸಹ ತುಮಕೂರಿನಲ್ಲಿ ಗಾಜಿನ ಮನೆಯಲ್ಲಿ ತುಂಬ ಸುವ್ಯವಸ್ಥಿತವಾಗಿ ಬಂದಿರತಕ್ಕಂಥ ಸ್ವದೇಶಿ ಮೇಳವನ್ನು ನಾವು ತೋರಿಸ್ತಾ ಇದ್ದೀವಿ ನೋಡಿ. ಅತ್ಯಂತ ಮನೋರಂಜನೀಯವಾಗಿರ್ತಕ್ಕಂಥದ್ದು. ನಂತರ ಎಲ್ಲ ರೀತಿಯ ಸ್ವದೇಶಿ ವಸ್ತುಗಳನ್ನು ಸಹ ನಾವಲ್ಲಿ ನೋಡ್ಬೋದು. ಬಹಳ ಮುಖ್ಯವಾಗಿ ಸ್ವದೇಶಿ ಗೋತಳಿಗಳು, ಇನ್ನೂರಕ್ಕೂ ಹೆಚ್ಚು ಗೋತಳಿಗಳನ್ನು ನಾವಲ್ಲಿ ನೋಡ್ಬೋದು. ಉತ್ತರ ಭಾರತದಿಂದ ಹಿಡಿದು ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ಎಲ್ಲ ಗೋತಳಿ, ಗಿಡ್ಡಸುಗಳು ನೋಡಿ ತೋರಿಸ್ತಾ ಇದ್ದೀವಿ ನೋಡಿ. ಗಿಡ್ಡಸುಗಳಾಗಿರ್ಬೋದು, ನಂತರ ಜರ್ಸಿ ಹಸುಗಳಾಗಿರ್ಬೋದು, ಎಲ್ಲ ರೀತಿಯ ಹಸುಗಳನ್ನು ನಾವಲ್ಲಿ ನೋಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ತುಮಕೂರಿನಲ್ಲಿ ತುಂಬ ಮನೋರಂಜನೀಯವಾಗಿರ್ತಕ್ಕಂಥ ಸ್ಥಳ ಗಾಜಿನ ಮನೆಯಲ್ಲಿ, ಅಮಾನಿಕೆರೆಯ ಗಾಜಿನ ಮನೆಯಲ್ಲಿ ಏರ್ಪಾಟು ಮಾಡಿದ್ದಾರೆ ಸರ್ಕಾರದ ವತಿಯಿಂದ. ಎಲ್ಲರೂ ಸಹ ಒಂದು ಸಾರಿ ಇದನ್ನು ವೀಕ್ಷಣೆ ಮಾಡಿ, ತಾವು ಸಹ ಸಾಧ್ಯವಾದರೆ ಕುಟುಂಬ ಸಮೇತರಾಗಿ ಈ ಒಂದು ಮೇಳವನ್ನು ನೋಡ್ಕೊಂಡು ಬನ್ನಿ. ಯಾಕೆಂದರೆ ಒಂದು ಸ್ವಲ್ಪ ಎಲ್ಲ ರೀತಿಯ ವಸ್ತುಗಳನ್ನು ಇಟ್ಟಿದ್ದಾರೆ. ಸ್ವದೇಶಿ ವಸ್ತುಗಳು ಅಷ್ಟೇನಿಲ್ಲಿ, ಸ್ವದೇಶಿ ಬಟ್ಟೆಗಳಾಗಿರ್ಬೋದು, ಸ್ವದೇಶಿ ಗೋ ಗೋವಿನ ಉತ್ಪನ್ನಗಳಾಗಿರ್ಬೋದು, ಮತ್ತು ಆಹಾರಗಳಾಗಿರ್ಬೋದು, ಇವೆಲ್ಲವನ್ನೂ ಸಹ ಇಲ್ಲಿ ಕ್ಲೀನಾಗಿ ತೋರಿಸಿದ್ದಾರೆ. ಒಂದು ಸಾರಿ ನೋಡಿ, ಸಾಧ್ಯವಾದರೆ ತಾವು ಕುಟುಂಬ ಸಮೇತರಾಗಿ ಒಂದು ಸಾರಿ ಮೇಳವನ್ನು ನೋಡಿದ್ರೆ ಮನಸ್ಸಿಗೆ ಸಂತೋಷವನ್ನು ತರ್ತಕ್ಕಂಥದ್ದು ನೋಡ್ಬೋದು. ಎಲ್ಲ ಹಳೆಯ ಕಾಲದ ಗ್ರಾಮೀಣ ಕೂಟದ ವ್ಯವಸ್ಥೆಯನ್ನು ಹಮ್ಮಿಕೊಂಡಿದ್ದಾರೆ. ಪ್ರತಿಯೊಂದು ವೀಕ್ಷಣೆಯನ್ನು ಮಾಡಿ ಕ್ಲೀನಾಗಿ ತೆಗೆದು ತೋರಿಸ್ತಾ ಇದ್ದಾರೆ ನೋಡಿ. ನಿಮ್ಮೆಲ್ಲರ ಸಹಕಾರ ಸ್ವದೇಶಿ ವಸ್ತುಗಳ ಮೇಲೆ ಇರಲಿ. ಅಗ್ನಿಹೋತ್ರದ ಬಗ್ಗೆ ತೋರಿಸಿದ್ದಾರೆ. ಅಗ್ನಿಹೋತ್ರ ಅಂತಂದರೆ ಗೋವಿಂದ ಉತ್ಪನ್ನ ಆಗಿರ್ತಕ್ಕಂಥ ಸಗಣಿಯಿಂದ ಮಾಡ್ತಕ್ಕಂಥ ಅಗ್ನಿಹೋತ್ರದ ಬಗ್ಗೆಯೂ ಸಹ ಹೇಳಿದ್ದಾರೆ. ಸಗಣಿಯಿಂದ ತಯಾರಿಸಿರ್ತಕ್ಕಂಥ ಅಗರಬತ್ತಿ ಆಗಿರ್ಬೋದು, ಸಾಂಬ್ರಾಣಿಗಳಾಗಿರ್ಬೋದು, ಎಲ್ಲ ವಸ್ತುಗಳನ್ನು ಸಹ ಒಳಗಡೆ ಮಾರಾಟ ಮಾಡ್ತಾ ಇದ್ದಾರೆ. ಮತ್ತು ಗೋ ಉತ್ಪನ್ನಗಳಿಂದ ತಯಾರಿಸಿರ್ತಕ್ಕಂಥ ಆಹಾರ ಪದಾರ್ಥಗಳು ಸಹ ಒಳಗಡೆ ಇದೆ. ಎಲ್ಲ ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿಗಳನ್ನು ಗಾಜಿನ ಮನೆಯಲ್ಲಿ ಏರ್ಪಡಿಸಿದ್ದಾರೆ. ನಾಳೆ ಭಾನುವಾರ ಇದಕ್ಕೆ ಕೊನೆಯ ಕಡೆಯ ದಿನಾಂಕ, ಕೊನೆಯ ದಿನಾಂಕ ಇರುತ್ತೆ. ಎಲ್ಲರೂ ಸಹ ಕುಟುಂಬ ಸಮೇತರಾಗಿ ಒಂದು ಸಾರಿ ಇದನ್ನು ನೋಡಿ ಮನರಂಜನೆಯನ್ನು ಪಡ್ಕೊಳ್ಳಿ, ಮತ್ತು ಮನಸ್ಸಿಗೆ ಮುದವನ್ನು ನೀಡುತ್ತೆ. ನೋಡಿ, ಅಲ್ಲಿ ಸ್ವದೇಶಿ ವಸ್ತುಗಳನ್ನು ಬಳಸಿ ದೇಶವನ್ನು ಉಳಿಸಿ ಅಂತಕ್ಕಂಥದ್ದನ್ನು ಮಾಡೋದಕ್ಕೋಸ್ಕರನೇ ಈ ಥರ ಇರ್ತಕ್ಕಂಥ ಕಾರ್ಯಕ್ರಮವನ್ನು ಸರ್ಕಾರದ ವತಿಯಿಂದ ಹಮ್ಮಿಕೊಂಡಿದ್ದಾರೆ. ಎಲ್ಲವೂ ಸಹ ನಮ್ಮ ಸ್ವದೇಶಿ ಕೈಯಿಂದ ತಯಾರಿಸಿರ್ತಕ್ಕಂಥ ಕೈಮಗ್ಗಗಳು ಆಗಿರ್ಬೋದು, ಬಟ್ಟೆಗಳು, ಮಹಿಳೆಯರ ಉಡುಪುಗಳು, ಪುರುಷರ ಉಡುಪುಗಳು ತೋರಿಸ್ತಾ ಇದ್ದಾರೆ ನೋಡಿ.
ನೋಡಿ, ಸ್ವದೇಶಿಯ ಉತ್ಪನ್ನಗಳು ಅಂತಂದರೆ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ, ನೀವು ಆ ಒಂದು ಸೌಂದರ್ಯವರ್ಧಕಗಳು, ಯಾವುದೇ ಅಪಾಯಕಾರಿ ಇಲ್ಲದಿರ್ತಕ್ಕಂಥದ್ದು, ಕೆಮಿಕಲನ್ನು ಮಿಕ್ಸ್ ಮಾಡದೇ ಇರತಕ್ಕಂಥ ಸ್ವದೇಶಿ ವಸ್ತುಗಳನ್ನು ಸಹ ಮಾರ್ತಾ ಇದ್ದಾರೆ. ಹೆಚ್ಚು ಹೆಚ್ಚು ಜನ ವೀಕ್ಷಣೆ ಮಾಡ್ತಾ ಇದ್ದಾರೆ. ನೋಡಿ, ಎಲ್ಲ ರೀತಿಯ ಬಟ್ಟೆಗಳು, ಮಕ್ಕಳಿಂದ ಹಿಡಿದು ದೊಡ್ಡವರಿಗೆ, ಪುರುಷರು ಮತ್ತು ಸ್ತ್ರೀಯರು ಎಲ್ಲರಿಗೂ ಸಹ ಖಾದಿ ಭಂಡಾರ ಅಂತ ಏನು ಕರಿತೀವಿ ಅದರಿಂದ ಮಾಡ್ತಕ್ಕಂಥದ್ದು, ಹತ್ತಿಯಿಂದ ಮಾಡಿರ್ತಕ್ಕಂಥ ಖಾದಿ ಭಂಡಾರ. ನೋಡಿ, ಹಾಲಿನ ಪುಡಿ ಉತ್ಪನ್ನಗಳು, ಗೋವಿನ ಉತ್ಪನ್ನಗಳು, ಹಾಲಿನ ಪುಡಿ ಆಗಿರ್ಬೋದು, ಬೆಲ್ಲದ ಪುಡಿ ಆಗಿರ್ಬೋದು, ಸಿರಿಧಾನ್ಯಗಳಾಗಿರ್ಬೋದು, ಎಲ್ಲ ವಸ್ತುಗಳು. ಮತ್ತು ಸೌಂದರ್ಯ ವರ್ಧಕಗಳು, ನಿಮ್ಮ ಮುಖಕ್ಕೆ ಬಳಸ್ತಕ್ಕಂಥದ್ದಾಗಿರ್ಬೋದು, ಸೋಪುಗಳಾಗಿರ್ಬೋದು, ಟೂತ್ ಪೌಡರ್, ಹಲ್ಲಿನ ಪೌಡರ್ ಆಗಿರ್ಬೋದು, ಪ್ರತಿಯೊಂದು ಸಹ ಸ್ವದೇಶಿ ವಸ್ತುಗಳು. ಇವೆಲ್ಲ ಪೂರ್ತಿ ಸ್ವದೇಶಿ ವಸ್ತುಗಳು ಅಂತೇಳಿ ಕರೀತಾರೆ. ಯಾವುದೇ ಕೆಮಿಕಲ್ ಇಲ್ಲ, ನೀವು ಬಳಸೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದಾಗಿರ್ತಕ್ಕಂಥದ್ದು. ಸ್ವದೇಶಿಯ ಸಾಂಬಾರು ಪದಾರ್ಥಗಳು, ಉಪ್ಪಿನಕಾಯಿ ಆಗಿರ್ಬೋದು, ಸಂಡಿಗೆ ಆಗಿರ್ತಕ್ಕಂಥದ್ದು, ಒಟ್ಟು ಸಾಂಬಾರು ಪದಾರ್ಥಗಳು, ಅಡುಗೆಗೆ ಬಳಸ್ತಕ್ಕಂಥವೆಲ್ಲವೂ ಸಹ ಜೆ ತುಪ್ಪ ಆಗಿರ್ಬೋದು. ತುಪ್ಪ ಸಂಪೂರ್ಣವಾಗಿ ನಾಟಿ ಹಸಿರು ತ ಗೋತಳಿಯ ತುಪ್ಪವನ್ನು ಮಾರ್ತಾ ಇದ್ದಾರೆ. ನೋಡಿ, ಖಾದಿ ಭಂಡಾರ್ ವತಿಯಿಂದ ಇರ್ತಕ್ಕಂಥ ಬಟ್ಟೆಗಳು. ತಾವೆಲ್ಲರೂ ಒಂದ್ಸರಿ ಇದು ನೋಡಬೇಕು, ಕುಟುಂಬ ಸಮೇತರವಾಗಿ ಮನೋರಂಜನೆ ತಗೊಂಡು ಬರ್ಬೋದು. ಒಂದು ಸಾರಿ ಹೋಗಿ ಬಂದರೆ ನಿಮ್ಮ ಮನಸ್ಸು ರಿಲ್ಯಾಕ್ಸ್ ಆಗುತ್ತೆ, ಎಲ್ಲ ವಸ್ತುಗಳನ್ನು ನೋಡ್ದಂಗೆ ಆಗುತ್ತೆ. ನೋಡಿ, ಅಲ್ಲಿರ್ತಕ್ಕಂಥದ್ದೆಲ್ಲವೂ ಸಹ ನೈಸರ್ಗಿಕವಾಗಿರ್ತಕ್ಕಂಥ ಪುಡಿಗಳು, ಚಟ್ನಿ ಪುಡಿಗಳಾಗಿರ್ಬೋದು, ಉಪ್ಪಿನಕಾಯಿ ಆಗಿರ್ಬೋದು. ನೋಡಿ, ಒಂದು ಸಾರಿ ಸ ನೀವೆಲ್ಲರೂ ಸಹ ಅದನ್ನು ಒಂದು ಸಾರಿ ವೀಕ್ಷಣೆಯನ್ನು ಮಾಡಿ ಸಮಯವನ್ನು ಬಿಡುವು ಮಾಡಿಕೊಂಡು ಎಲ್ಲರೂ ಹೋಗ್ಬಿಟ್ಟು ಬನ್ನಿ. ಕುಟುಂಬ ಸಮೇತರಾಗಿ ಹೋಗಿ ಮನೋರಂಜನೆ ಸಿಗುತ್ತೆ. ನೀವು ಬಯಸ್ತಕ್ಕಂಥ, ನಿಮಗಿಷ್ಟವಾಗ್ತಕ್ಕಂಥ ಎಲ್ಲ ವಸ್ತುಗಳು, ಸ್ವದೇಶಿ ವಸ್ತುಗಳು ಅಲ್ಲಿದೆ, ಮಾರಾಟ ಮಾಡ್ತಾ ಇದ್ದಾರೆ. ಈ ರೀತಿಯ ನಾವು ಸ್ವದೇಶಿ ವಸ್ತುಗಳನ್ನೇ ತೋರಿಸ್ತಾ ಇದ್ದೀವಿ. ನೋಡಿ, ನಮ್ಮ ಚಾನೆಲ್ಗೆ ನಿಮ್ಮ ಸಹಕಾರ ಅತ್ಯುತ್ತಮವಾಗಿರಬೇಕು ಅಂತೇಳಿ ತಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಚಾನಲನ್ನು ತಾವೆಲ್ಲರೂ ಲೈಕ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಮತ್ತು ಎಲ್ಲರಿಗೂ ಶೇರ್ ಮಾಡಿ. ಇಂಥ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನು, ವೀಡಿಯೋಗಳನ್ನು ನಾವು ಮಾಡ್ತಾ ಹೋಗ್ತೀವಿ. ನಿಮಗೆಲ್ಲರಿಗೂ ಸಹ ಉಪಯುಕ್ತವಾಗಿರ್ತಕ್ಕಂಥ ನಾವು ಮಾಹಿತಿಗಳನ್ನೇ ನಮ್ಮ ಚಾನಲಲ್ಲಿ ತೋರಿಸ್ತಾ ಇರ್ತೀವಿ.
ನಿಮ್ಮ ಸಹಕಾರ ನಮಗೆ ಅತಿ ಹೆಚ್ಚು ಬೇಕು. ನೋಡಿ, ಕೆಲವು ಔಷಧಿಗಳನ್ನು ಸಹ, ಅಂದರೆ ನಮ್ಮ ದೇಹಕ್ಕೆ ಇರ್ತಕ್ಕಂಥ ನೂರ ಎಂಟು ಕಾಯಿಲೆಗಳಿಗೆ ನೂರ ಎಂಟು ವಿಧವಾಗಿರ್ತಕ್ಕಂಥ ಗೋವಿನ ಉತ್ಪನ್ನಗಳಿಂದ ಮಾಡಿರ್ತಕ್ಕಂಥ ಔಷಧಿಗಳು ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ. ಇದನ್ನು ಬಳಕೆ ಮಾಡಬಹುದು. ನೋಡಿ, ಗೋವಿನಿಂದ ತಯಾರಿಸಿರ್ತಕ್ಕಂಥ ಕೆಲವು ಒಡವೆಗಳು, ಪುಸ್ತಕಗಳು ಭಂಡಾರ, ಎಲ್ಲ ಸ್ವದೇಶಿ ಸಂಬಂಧ ಮಾಹಿತಿ ಸಂಬಂಧಪಟ್ಟಿರ್ತಕ್ಕಂಥ ಪುಸ್ತಕ ಭಂಡಾರ, ಮತ್ತು ಪ್ರಾಚೀನ ಧರ್ಮಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪುಸ್ತಕ ಭಂಡಾರ, ಮಕ್ಕಳಿಗೆ ಉಪಯೋಗ ಆಗ್ತಕ್ಕಂಥ ಪುಸ್ತಕಗಳು, ಆಟಿಕೆಗಳು, ಆಟದ ಸಾಮಗ್ರಿಗಳು, ಉಪಯೋಗಿಸುವಂಥ ವಸ್ತುಗಳು, ಆಹಾರದ ವಸ್ತುಗಳು, ಮತ್ತು ನೋಡಿ ನಾ ಇದು ಎಲ್ಲ ನಮಗೆ ನೈಸರ್ಗಿಕವಾಗಿ ಸಿಗ್ತಕ್ಕಂಥ ಕಾಫಿ ಪುಡಿ ಆಗಿರ್ಬೋದು, ಟೀ ಪುಡಿ, ಬೆಲ್ಲ, ಇವೆಲ್ಲವನ್ನು ಸಹ ಸರ್ಕಾರದ ವತಿಯಿಂದ ಏರ್ಪಡಿಸಿದ್ದಾರೆ. ಎಲ್ಲ ರೀತಿಯ ನೋಡಿ ಉಪ್ಪಿನಕಾಯಿಗಳನ್ನು ತೋರಿಸ್ತಾ ಇದ್ದಾರೆ. ಕೆಮಿಕಲ್ ಇಲ್ದರೆ ಪ್ರಿಸರ್ವ್ ಮಾಡಿರ್ತಕ್ಕಂಥದ್ದು ಇದು. ನೋಡಿ, ತೋಟಗಾರಿಕೆ ವಸ್ತುಗಳು, ತೋಟಕ್ಕೆ ಸಿಂಪಡಿಸ್ತಕ್ಕಂಥವು ಇವೆಲ್ಲ ಯಾವುದೇ ವಿಧವಾದಂಥ ಸೈಡ್ ಎಫೆಕ್ಟ್ ಇರೋದಿಲ್ಲ ಗಿಡಗಳಿಗೆ. ಖಾದಿ ಖಾದಿ ಭಂಡಾರದ ವಸ್ತುಗಳು, ಬಟ್ಟೆಗಳು, ಬೆಡ್ಶೀಟ್ಗಳು, ಸ್ಯಾರಿ, ನೀವು ಹೆಣ್ಣು ಮಹಿಳೆಯರ ಉಡುಪುಗಳು, ಮಹಿಳೆಯರ ಉಡುಪುಗಳನ್ನೆಲ್ಲ ತೋರಿಸ್ತಾರೆ. ಒಳ್ಳೊಳ್ಳೆ ಉಡುಪುಗಳು ಬಂದಿದೆ. ಮಹಿಳೆಯರೆಲ್ಲ ಹೆಚ್ಚು ಹೆಚ್ಚು ಮಹಿಳೆಯರು ಭಾಗವಹಿಸಿದ್ದಾರೆ. ತಾವು ಸಹ ಕುಟುಂಬ ಸಮೇತರಾಗಿ ಒಂದ್ಸರಿ ಹೋಗ್ಬಿಟ್ಟು ಬನ್ನಿ. ತಾವೆಲ್ಲರೂ ವೀಕ್ಷಣೆ ಮಾಡೋದಕ್ಕೆ ಧನ್ಯವಾದಗಳು. ಸ್ವದೇಶಿ ಭಂಡಾರ.
ಏ ಅಗ್ನಿಹೋತ್ರ ಧೂಪಂ, ಅಗ್ನಿಹೋತ್ರದ್ದು ಎಷ್ಟು ಸಹ ಪ್ಯಾಕೆಟ್ ಇದು?
ನೂರೈವತ್ತು ರೂಪಾಯಿ ಸರ್. ಏನಿದೆ ಇರುತ್ತೆ, ಅರವತ್ತು ಸ್ಟಿಕ್ ಇರುತ್ತೆ.
ಅದೆಷ್ಟಪ್ಪ ಕೋಕೋನಟ್ ಇದು ಮಾಡೋದು?
ನೂರು ರೂಪಾಯಿ ಕೊಡ್ಲಾ?
ಇಲ್ಲ ಇಲ್ಲ, ಅರ್ಧ ಒಂದೇ
ಇರೋದು.
ಒಂದೇನೆ ಆಯ್ತು, ಏನೋ ತೋರಿಸಿ.
ನೂರು ರೂಪಾಯಿ ಕೊಡಿ. ಬನ್ನಿ, ಹಾ, ಮಿಸ್ ಮಾಡಬೇಡ್ರಿ.
ಇಲಿ ಕಾಟ, ಇಲಿ ಕಾಟಗಳು.
ಇಲ್ಲಿಗೆ
ಚನ್ನಪಟ್ಟಣ.
ತೊಗೊಳ್ಳಿ. ಸರಿ ಸರಿ, ಕರ್ಪೂರ.
ಏನು ಬೇಡ ಬಿಡಿ ಸರ್, ನಾನು ಕವರ್.
ಹೌದಾ, ಸರಿ ಸರಿ.
ಯೂಸ್ ಅಂತ ಇದು?
ಇಲ್ಲ ಇಲ್ಲ ಇಲ್ಲ, ನೀವು ರೆಗ್ಯುಲರ್ ಯೂಸ್ ಮಾಡ್ಬೋದು. ಹಂಗೆ ಹಂಗೆ ಯೂಸ್ ಮಾಡಿ ತೋರಿಸಿದ್ರೆ ನಿಮಗೆ ಯೂಸ್ ಆಗಲ್ಲ ಸರ್. ಹ್ಞೂ, ದಿನಕ್ಕೊಂದೊಂದು ಮಾಡಿಸ್ಬೇಕಾಗ್ತದೆ. ತುಂಬ ದಿನ ಬರ್ತದೆ. ನೀವು ನಾರ್
ಇದಲ್ಲ, ಫೈವ್ ಡಿ ಅಲ್ಲ, ಇನ್ನೊಂದು ಬೇರೆ ಇತ್ತು.
ಅದು ಹ್ಞೂ, ಅಲ್ಲೇ ಖಾಲಿ ಮಾಡಿದ್ವಿ.
ಅಲ್ಲೇ ಖಾಲಿ ಆಯ್ತಾ?
ಅಲ್ಲೇ ಖಾಲಿ ಮಾಡಿದ್ವಿ. ಅಲ್ಲಿ ಮೂರೇನ.
ಒಂದು ಪೀಸು ಇಲ್ಲ, ಒಂದು ಪೀಸು ಇಲ್ಲ.
ಹಾಂ, ಒಂದು ಪೀಸ್ ಉಳಿದಿಲ್ಲ. ಅಲ್ಲೇ ಶಿವಮೊಗ್ಗದಲ್ಲೇ ಕೊಟ್ಟಿದ್ವಿ ಅದೆಲ್ಲ.
ಈ ಮಿಷಿನ್ ಈ ಥರ ಆಗುತ್ತೆ.
ಅದು ನೋಡೋಣ ಅಂತ ಹಾಕೊಂಡ್ವಿ. ಶಿವಮೊಗ್ಗದಲ್ಲಿ ಐತಲ್ಲಿ ಸಾವಿರದ ಐನೂರು ರೂಪಾಯಿ.
ಪರ್ಸೆಂಟು.
ಇಲ್ಲ, ಆಮೇಲೆ ನಾನು ಮಾಡ್ಕೊಡ್ತೀನಿ.
ಹೀಟ್ ಆಗ್ಬಿಡುತ್ತೆ.
ಮತ್ತೆ ಎಂಬತ್ತಾಕಿಲ್ಲ.
ನನಗೆ ಗೊತ್ತಿಲ್ಲ, ಮಲಗಿದ್ದೆ. ಪಾರ್ಟಿ ಫೋನ್ ಮಾಡಿ ಫೋನ್ ಅಂತ ಇದ್ದೆ. ಕೇಳಿ ಯಾವ್ದು ಕೇಳಿ.
ಅದೇ ಖುಷಿ ಏನೋ ರಾತ್ರಿ ಹೇಳಪ್ಪ ಅಂದ್ರೆ.
ಗೋಣಿಗೆ ಮಾಡಿ. ಸುಮ್ಮನೆ ಇಲ್ಲಿ ಸ್ಟಾಲ್ ಹಾಕಿದ್ವಿ, ಜನ ಕಡಿಮೆ. ಅವರು ಕೆಲಸ.
ಸರ್, ಬೆಲ್ಲ ಟೇಸ್ಟ್ ನೋಡಿ, ಸಾವಯವ ಬೆಲ್ಲ.
ಇಲ್ಲೇ ಐತೆ ನಿಮ್ಮದು ತುಮಕೂರಲ್ಲಿ ಐತಲ್ಲ ಸೊಳ್ಳೆ ಬತ್ತಿದ್ದು, ಹಾಂ ತಗೊಂಡೋಗ್ತೀವಿ.
ಹಲೋ, ಲೇ, ಎಲ್ಲಿ ಊಟ ಮಾಡೋಣ? ನಿಮ್ಮ ಅಂಗಡಿ ಬಿಟ್ಟಿಲ್ಲವ ನಾನು, ಸಮಯಕ್ಕೆ ಹೋಗಿಲ್ಲ ನಾನು.
ಹಾಂ, ಇದು ಹುಡುಕ್ತಾ ಇದ್ದೆ ಕಂಬಳಿ, ಇದನ್ನೇ ಹುಡುಕ್ತಿದ್ದಿದ್ದು.
ಮಧ್ಯಾಹ್ನನೇ ಬರ್ಬೇಕು ಮೇಡಮ್ ನೀವು. ನೀವು ಮಧ್ಯಾಹ್ನನೇ ಬರಬೇಕು, ನೀವು ಯಾವಾಗಲೂ ಬರ್ತೀರಾ.
ಹೆಂಗಪ್ಪ ಇವು?
ಈಗ ನಾಳೆಯಿಂದ ನೀವು ಫುಲ್ ಡೇ ಇರಬೇಕು ನೀವು. ಹಾಂ, ನಾಳೆಯಿಂದ ಫುಲ್ ಡೇ ಇರಬೇಕು. ಇಟ್ಕೊಳ್ಳಿ ಇಟ್ಕೊಳ್ಳಿ.
ಹಾಂ, ನೋಡೋರಿಗೆ ಖುಷಿ.
ಎಷ್ಟು ಇದು ನೀನು ಇದು ಪರವಾಗಿಲ್ಲ.
ಏನ್ ಮಾಡ್ತೀವಿ ಎಲ್ಲ ಐಟಮ್ಗಳು ಲಂಡನ್ ಪಂಡನ್ ಎಲ್ಲ ಹಾಕೋದು.
ವಸ್ತು ಪ್ರದರ್ಶನ ಆಗಿದ್ವಿ ಅಣ್ಣ.
ನಾವು ಅದನ್ನು ಹಾಕ್ಲಕ್ ಬಿಡಂಗಿಲ್ಲ.
ಸ್ಟಿಕ್ಕರ್ ಕಟ್ ಮಾಡಿಸ್ಬೇಕಾ?
ಸ್ಟಿಕ್ಕರ್ ಅಲ್ಲ, ಅದು ಮಾರಾಟ
ಆ ಹೆಸರುಗಳು
ಲಂಡನ್ ವುಡ್ಲ್ಯಾಂಡ್ ಇದೆಲ್ಲ ಯಾಕೆ ಪ್ರಮೋಷನ್ ಮಾಡ್ತಾರೆ?
ಮೂರು ಮೂರು ಎರಡು.
ನೂರು ರೂಪಾಯಿ ಸರ್ ಒಂದು ಪ್ಯಾಕೆಟ್ ಅದು. ಒಂದು ಸ್ಪೂನ್ಗೆ. ಎಷ್ಟು ಕೋಪ ಇದ್ರು
ಹೆಂಗೆ ಸಾಧ್ಯ ಅಂತ ಯೋಚನೆ ಮಾಡಿದ್ವಿ.
ಆಮೇಲೆ
ಇರ್ಲಿ ಬಿಡು.
ಏನಿಲ್ಲ, ಪಂಚ ತುಳಸಿ, ಕೃಷ್ಣ ತುಳಸಿ, ಹನಿ ಮತ್ತೆ ಇಪ್ಲಿ. ಇಲ್ಲ ಮೇಡಮ್, ನೀರು ಬೇಡ, ಇದಕ್ಕೆ ಲಂಗ ಕುಡೀರಿ, ಕುಡಿ. ಇದೇನು? ಪಂಚ ತುಳಸಿ, ಕೃಷ್ಣ ತುಳಸಿ, ಹನಿ ಮತ್ತೆ ಇಪ್ಲಿ ಇರ್ತದೆ ನೋಡಿ. ಕಂಟಕತ್ತ ಮೂಗ್ ಕಟ್ಟೋದು ನೋಡಿ, ತೊಂಬತ್ತು ರೂಪಾಯಿ ನೋಡಿ. ಎರಡ್ ಸಾವಿರದ ಇಪ್ಪತ್ತೈದು ಮಟ್ಟ ಇಟ್ಕೊಳ್ಳಿ, ಹಾಳಾಗೋದಿಲ್ಲ. ಕಪ್ಪ ಕೆಂಪು ಶೀತ ಥರ ಮೂಗ್ ಕಟ್ಟೋದು, ಲಂಗ ಕಟ್ಟೋದು, ಮಕ್ಕಳಿಗೆಲ್ಲ ಕೆಮ್ಮಿಗೆ ಒಳ್ಳೆ.
ಬೆಟ್ಟದ ಮಲ್ಲಿಕಾರ್ಜುನ್.
ಬಾತ್ರೂಮ್ ಹೋಗ್ಬಾರ್ದು, ಬಾತ್ರೂಮ್ ಹೋಗ್ಬಾರ್ದು.
ಕೊಡ್ಸಿ ಸರ್, ನಾವು ಮಾಡ್ತೀವಿ, ಕೊಡ್ಸಿ ನೀವು.
Ashwagandha juice, pain relief oil.
ಡೈರೆಕ್ಟ್ ಉಪಯೋಗಿಸಿ ನೋಡಿ, ಫೋನ್ ನಂಬರ್ ಕೊಡ್ತೀವಿ. ಮತ್ತೆ ರಿಟರ್ನ್ ಹೇಳ್ತೀವಿ ನಾವು ಏನಿಲ್ಲ. ಶಿವಮೊಗ್ಗದಲ್ಲಿ ಪಿ ಎಮ್ ಅವ್ರು ವಿಸಿಟ್ ಮಾಡಿದ್ರು ಸರ್, ಏರ್ಪೋರ್ಟ್ ಇನಾಗ್ರೇಷನ್.
ಚೆನ್ನಾಗಿ.
ಇದೇ ಮ್ಯಾಜಿಕ್ ಅಲ್ವಾ? ಕೆಳಗೆ ಸೋಲಾಗಿದೆ.
ಅಯ್ಯೋ, ಈ ವಿಷಯ ಇದೇನು ಕಣ ಓದೋದು? ಗೋಮಾತಾ ಅನ್ನೋದು ಅಷ್ಟೇ ಗೊತ್ತಾಗ್ತದೆ. ಶಿವಶಕ್ತಿ ಇತ್ತು, ಶಿವಶಕ್ತಿ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಶ್ರೀ ದೈವ ಕ್ಷೇತ್ರ ದರ್ಶನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಬೆಲ್ ಬಟನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ.